ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಮಾತುಕತೆಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಮತ್ತೊಂದು ವಾರದ ಕಿಚ್ಚನ ಪಂಚಾಯಿತಿ ಬಂದಿದೆ. ಒಂಬತ್ತನೇ ವಾರಾಂತ್ಯ ಭಾರಿ ಕುತೂಹಲವನ್ನ ಮೂಡಿಸಿದೆ. ಈ ವಾರದಲ್ಲಿ ಗೆಸ್ಟ್ಗಳು ಮನೆಗೆ ಬಂದಿದ್ರು. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಆ, ಈ ವಾರದ ಪರ್ಫಾರ್ಮೆನ್ಸನ್ನು ನೀವೆಲ್ಲರೂ ಗಮನಿಸಿದ್ದೀರಿ ಅಂದ್ಕೊಂಡಿದ್ದೀನಿ. ಆರಂಭದಲ್ಲೇ ನಾಮಿನೇಷನ್ ಪ್ರಕ್ರಿಯೆ ನಡೀತು. ಹೀಗಾಗಿ ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು ಅನ್ನೋದು ಈಗ ಭಾರಿ ಕುತೂಹಲವನ್ನ ಮೂಡಿಸಿದೆ. ಹಾಗಾದ್ರೆ ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು, ಬಿಗ್ ಬಾಸ್ ಯಾರಿಗೆ ಶೋ ಕೊಡ್ತಾ ಇದ್ದಾರೆ, ಅದರಲ್ಲೂ ಬಿಗ್ ಬಾಸ್ ಕೊನೆಯಲ್ಲಿ ಒಂದು ಬಿಗ್ ಟ್ವಿಸ್ಟ್ ಇಟ್ಟಿದ್ದಾರೆ ಅನ್ನುವಂತಹ ಸುದ್ದಿ ಕೂಡ ಬಂದಿದೆ. ಹಾಗಾದ್ರೆ ಆ ಸುದ್ದಿ ಏನು, ಯಾವ ರೀತಿಯಾದಂತಹ ಟ್ವಿಸ್ಟ್ ಕೊಡ್ತಾ ಇದ್ದಾರೆ, ಆ ಎಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡೋಣ. Welcome to my YouTube channel. Yes ವೀಕ್ಷಕರೇ, ಈ ವಾರದನ್ನ ನೀವು ಗಮನಿಸಿದ್ದೀರಿ. ರೆಸಾರ್ಟ್ ಟಾಸ್ಕ್ ಅನ್ನ ಕೊಟ್ಟಿದ್ರು, ಗೆಸ್ಟ್ಗಳು ಬಂದಿದ್ರು, ಆ, ಮನೆಯಲ್ಲಿರುವಂತಹ ಸ್ಪರ್ಧಿಗಳು ಹಾಗೆ ಗೆಸ್ಟ್ಗಳ ಸಮಾಗಮ ಆಯಿತು. ಅಲ್ಲಿ ಒಂದಷ್ಟು ವಾದ ವಿವಾದಗಳು ನಡೀತು. ಇದೆಲ್ಲದರ ಮಧ್ಯೆ ಸ್ಪರ್ಧಿಗಳ ಪರ್ಫಾರ್ಮೆನ್ಸ್ ನೀವೆಲ್ಲರೂ ಗಮನಿಸಿರಬಹುದು. ಒಂದಷ್ಟು ಜನ ಮಂದಿ ಡೇಂಜರ್ ಝೋನಲ್ಲಿದ್ದಾರೆ, ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿಗಳಿದ್ದಾರೆ. ಮುಖ್ಯವಾಗಿ ಈಗ ನಾಮಿನೇಷನ್ ವಿಚಾರಕ್ಕೆ ನಾವು ಬರೋದಾದರೆ ಅಶ್ವಿನಿ ಅವರು, ಧ್ರುವಂತ್ ಅವರು, ಗಿಲ್ಲಿ, ಜಾಹ್ನವಿ, ರಾಘು, ಕಾವ್ಯ, ಮಾಳು ಈ ಏಳು ಮಂದಿ ಸ್ಪರ್ಧಿಗಳು ನಾಮಿನೇಷನ್ನಲ್ಲಿದ್ದರು. ಈ ಏಳು ಆ, ಸ್ಪರ್ಧಿಗಳ ಪೈಕಿ ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು ಅಥವಾ ಹೊರ ಹೋಗ್ತಿರುವಂತಹ ಇಬ್ಬರು ಸ್ಪರ್ಧಿಗಳು ಯಾರು? ಹಾಗಾದರೆ ಬಿಗ್ ಬಾಸ್ ಕೊಡ್ತಿರುವಂತಹ ಟ್ವಿಸ್ಟ್ ಏನು ನೋಡೋಣ. ಮುಖ್ಯವಾಗಿ ನಾವು ಪರ್ಫಾರ್ಮೆನ್ಸನ್ನು ನೋಡಬೇಕಾಗುತ್ತೆ, ಜನ ಬೆಂಬಲವನ್ನು ನೋಡಬೇಕಾಗುತ್ತೆ. ಅದನ್ನು ಮೊದಲು ನೋಡೋಣ. ಅಶ್ವಿನಿ ಅವರು ತುಂಬ ಚೆನ್ನಾಗಿ ಆಡ್ತಿರುವಂತಹ ಸ್ಪರ್ಧಿ, ಪಾಸಿಟಿವ್ ನೆಗೆಟಿವ್ ಸದ್ದು ಮಾಡ್ತಾ ಇರ್ತಾರೆ. ಈ ವಾರದಲ್ಲೂ ಸ್ವಲ್ಪ ಹೈಲೈಟ್ ಆದವು ಅಂತ ಹೇಳ್ಬೋದು. ಹಾಗಾಗಿ ಒಳ್ಳೆ ಜನ ಬೆಂಬಲನೂ ಕೂಡ ವ್ಯಕ್ತವಾಗ್ತಾ ಇದೆ. ಟಿ ಆರ್ ಪಿಗೂ ತುಂಬ ಕಾಂಟ್ರಿಬ್ಯೂಷನ್ ಇದೆ. ಹಾಗಾಗಿ ಅವರಂತೂ ಈ ವಾರದಲ್ಲಿ ಹೊರ ಹೋಗ್ತಿಲ್ಲ ಅಂತ ಹೇಳ್ಬೋದು. ಇನ್ನು ಗಿಲ್ಲಿ ಅವರು ತುಂಬ ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿ. ಈ ವಾರದಲ್ಲಿ ತುಂಬಾ ಮಿಂಚಿದ್ರು. ಎಲ್ಲ ಸೈಲೆಂಟ್ ಆಗಿದ್ದ ಕಾರಣ ಗಿಲ್ಲಿ ಅವರಿಗೆ ಇನ್ನಷ್ಟು ಸ್ಪೇಸ್ ಸಿಕ್ತು. ಹೀಗಾಗಿ ಅವರು ಕೂಡ ತುಂಬ ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿ, ಅವರನ್ನು ಕೂಡ ನಾವು ಪಕ್ಕಕ್ಕಿಡ್ಬೋದು. ಅದೇ ರೀತಿಯಲ್ಲಿ ರಾಘು ಅವರು ತುಂಬ ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಆಡುವಂತಹ ಸ್ಪರ್ಧಿ. ಈ ವಾರದಲ್ಲಿ ಅಡುಗೆ ಮನೆಯಲ್ಲಿ ತುಂಬ ಎಫರ್ಟ್ ಹಾಕಿ ಆ, ಆಡಿದ್ರು. ಹಾಗಾಗಿ ಅವರು ಕೂಡ ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿ, ಅವರನ್ನು ಕೂಡ ಪಕ್ಕಕ್ಕಿಡ್ಬೋದು. ಅದೇ ರೀತಿಯಲ್ಲಿ ಕಾವ್ಯ ಅವರು ಆ, ತಮ್ಮದೇ ಆದ ರೀತಿಯಲ್ಲಿ ಆಟವನ್ನು ಆಡ್ತಾ ಇದ್ದಾರೆ. ಅವರಿಗೂ ಅವರದ್ದೇ ಆದ ಅಭಿಮಾನಿ ಬಳಗ ಕೂಡ ಇದೆ. ಅವರು ಕೂಡ ಸೇಫ್ ಝೋನಲ್ಲಿರುವಂತಹ ಸ್ಪರ್ಧಿ, ಅವರನ್ನು ಕೂಡ ನಾವು ಪಕ್ಕಕ್ಕಿಡ್ಬೋದು. ಇನ್ನು ತುಂಬ ಡೇಂಜರ್ ಝೋನಲ್ಲಿರುವಂತಹ ಸ್ಪರ್ಧಿಗಳು ಯಾರು ಅಂತ ಹೇಳಿದ್ರೆ ಮಾಳು ನಿಪನಾಳ್ ಹಾಗೆ ಜಾಹ್ನವಿ ಅವರು, ಮತ್ತೊಂದು ಕಡೆ ಧ್ರುವಂತ್ ಅವರು ಅಂತ ಹೇಳಲಾಗ್ತಾ ಇತ್ತು. ಆದರೆ ಈ ವಾರದಲ್ಲಿ ತುಂಬ ಚೆನ್ನಾಗಿ ಆಡಿದ್ದಾರೆ. ಯಾರ್ಯಾರೆಲ್ಲ ಆ, ಮುಖವಾಡವನ್ನು ಹಾಕೊಂಡಿದ್ರು ಅವರೆಲ್ಲರ ಮುಖವಾಡವನ್ನು ಕಳಚುವಂತಹ ಕೆಲಸವನ್ನು ಧ್ರುವಂತ್ ಅವರು ಮಾಡ್ತಾ ಇದ್ದಾರೆ. ವಾರದಿಂದ ವಾರಕ್ಕೆ ಹೈಲೈಟ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೈಲೆಂಟ್ ಆಗಿ ಕೊನೆವರೆಗೂ ಇರುವಂತಹ ಸ್ಪರ್ಧಿಯಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಆರಂಭದ ದಿನಗಳಲ್ಲಿ ಡೇಂಜರ್ ಝೋನಲ್ಲಿದ್ದರು, ಈಗಂತೂ ಅವರು ಸೇಫ್ ಝೋನ್ಗೆ ತುಂಬ ಹತ್ತಿರ ಆಗಿದ್ದಾರೆ ಅಂತ ಹೇಳ್ಬೋದು. ಧ್ರುವಂತ್ ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಹಾಗಾಗಿ ಅವರನ್ನು ಪಕ್ಕಕ್ಕಿಟ್ಟರೆ ಕೊನೆಯದಾಗಿ ನಮಗೆ ಉಳಿಯೋದು ಜಾಹ್ನವಿ ಹಾಗೆ ಮಾಳು ನಿಪನಾಳ್ ಅವರು. ಈ ಇಬ್ಬರ ಪೈಕಿ ಯಾರು ಬೆಸ್ಟ್, ಯಾರಿಗೆ ಹೆಚ್ಚಿನ ಜನ ಬೆಂಬಲ ಇದೆ ಅಂತ ಕೇಳಿದ್ರೆ ಮಾಳು ನಿಪನಾಳ್ ಅವರು ಅಂತ ಹೇಳ್ಬೋದು. ಜಾಹ್ನವಿ ಅವರಿಗೆ ಅತಿ ಕಡಿಮೆ ವೋಟಿಂಗ್ ವೋಟಿಂಗ್ ರಿಸಲ್ಟ್ನಲ್ಲಿ ಕೂಡ ಅತಿ ಕಡಿಮೆ ಜನಬೆಂಬಲ ವ್ಯಕ್ತವಾಗಿರುವಂಥದ್ದು. ಮಾಳೋರಿಗೆ ಉತ್ತರ ಕರ್ನಾಟಕದ ಬೆಂಬಲ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಮತ್ತೊಂದು ಕಡೆ ಪರ್ಫಾರ್ಮೆನ್ಸ್ ವಿಚಾರಕ್ಕೆ ಬಂದ್ರೂ ಕೂಡ ಇಬ್ಬರು ಸಮಸಮವಾಗಿದ್ದಾರೆ. ಆದರೆ ಒಟ್ಟಾರೆಯಾಗಿ ನಾವು ನೋಡಿದಾಗ ಜಾಹ್ನವಿ ಅವರು ತುಂಬ ಡೇಂಜರ್ ಝೋನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಈ ವಾರದಲ್ಲಿ ಹೊರ ಹೋಗ್ತಿರುವಂತಹ ಸ್ಪರ್ಧಿ ಯಾರು ಅಂತ ಕೇಳಿದ್ರೆ ಜಾಹ್ನವಿ ಅವರು. ಒಂದು ವೇಳೆ ಡಬಲ್ ಎಲಿಮಿನೇಷನ್ ಆಯಿತು ಅಂತ ಹೇಳಿದ್ರೆ ಮಾಳು ನಿಪನಾಳವರು ಹೋದ್ರೂ ಕೂಡ ಅಚ್ಚರಿ ಏನಿಲ್ಲ. ಆದರೆ ಬಿಗ್ ಬಾಸ್ ಕೊಡ್ತಾ ಇರುವಂತಹ ಟ್ವಿಸ್ಟ್ ಏನು ಹಾಗಾದರೆ ಈ ವಾರದಲ್ಲಿ? ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಈಗಾಗಲೇ ಐವತ್ತು ದಿನಗಳನ್ನು ಪೂರೈಸಿ ಮುನ್ನುಗ್ತಾ ಇದೆ. ಒಂಬತ್ತನೇ ವಾರಾಂತ್ಯ ಇದು. ಕೆಲವೇ ವಾರಗಳು ಮಾತ್ರ, ಬೆರಳೆಣಿಕೆಯಷ್ಟು ವಾರಗಳು ಮಾತ್ರ ಬಾಕಿ ಇರುವಂಥದ್ದು ಗ್ರ್ಯಾಂಡ್ ಫಿನಾಲೆಗೆ. ಈಗಾಗಲೇ ಮನೆಯ ಸ್ಪರ್ಧಿಗಳ ಸಂಖ್ಯೆ ಕೂಡ ಬಹಳ ಕಡಿಮೆ ಆಗಿದೆ. ಇನ್ನು ಹಲವು ಟಾಸ್ಕ್ಗಳನ್ನು ಕೊಡೋದಿದೆ. ಇವೆಲ್ಲವನ್ನ ಗಮನಿಸಿದಾಗ ಈ ವಾರದಲ್ಲಿ ಎಲಿಮಿನೇಷನ್ ನಿಜವಾಗ್ಲೂ ನಡೆಯುತ್ತಾ, ಅಥವಾ ಇವರೆಲ್ಲ ಹೊರಹೋಗುವಂತಹ ಅರ್ಹತೆ ಇರುವಂತಹ ಸ್ಪರ್ಧಿಗಳ, ಇನ್ನು ಇವರನ್ನ ಇನ್ನಷ್ಟು ಪರೀಕ್ಷೆಗೆ ಒಳಪಡಿಸ್ಬೇಕಾ, ಇನ್ನಷ್ಟು ಟಾಸ್ಕ್ಗಳನ್ನು ಕೊಟ್ಟು ಎಲ್ಲಿ ಮಿಂಚ್ತಾರೆ, ಯಾರು ಹೈಲೈಟ್ ಆಗ್ತಾರೆ ಅಂತ ನೋಡ್ಬೇಕಾ? ಇವೆಲ್ಲವನ್ನ ನೋಡಿದಾಗ ಈ ವಾರದಲ್ಲಿ ಎಲಿಮಿನೇಷನ್ ನಡೆಯುತ್ತಾ ಅನ್ನೋದೇ ಅನುಮಾನ ಅಂತ ಹೇಳ್ಬೋದು. ನೋ ಎವಿಕ್ಷನ್ ವಾರ ಅಂತ ಹೇಳುವಂತಹ ಸಾಧ್ಯತೆ ಕೂಡ ಇದೆ ಅನ್ನುವಂತಹ ಸುದ್ದಿ ಕೂಡ ಬಂದಿದೆ. ಇದು ಬಿಗ್ ಬಾಸ್ ಕೊನೆಯಲ್ಲಿ ಕೊಡ್ತಾ ಇರುವಂತಹ ಟ್ವಿಸ್ಟ್ ಅಂತ ಹೇಳ್ಬೋದು. ಹಾಗಾದ್ರೆ ನಿಮ್ಮ ಪ್ರಕಾರವಾಗಿ ಈ ವಾರದಲ್ಲಿ ಯಾರು ಹೊರ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಇಷ್ಟದ ಸ್ಪರ್ಧೆಯ ಹೆಸರನ್ನ ಮೆನ್ಷನ್ ಮಾಡೋದಕ್ಕೆ ಮರಿಬೇಡಿ. ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಸೆಕ್ಷನ್ನ ಸ್ವೈಪ್ ಮಾಡಿ, ಈ ವಿಡಿಯೋನ ಹೈಪ್ ಮಾಡಿ. ಜೊತೆಗೆ ಈ ವಿಡಿಯೋ ನನ್ನ ಅಭಿಪ್ರಾಯ ಇಷ್ಟ ಆಗಿದ್ರೆ ಲೈಕ್ ಮಾಡೋದಕ್ಕೆ ಲೈಕ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಚಾನಲ್ನ ಫಾಲೋ ಮಾಡ್ತಾ ಇರಿ, ವಿಡಿಯೋಸ್ನ ನೋಡ್ತಾ ಇರಿ. ಸಿಗ್ತೀನಿ, ಬಾಯ್ ಬಾಯ್.